ಬೆಲೆ ಅಂಗಡಿ ಮುಂದೆ ಕಾರ್ಡ್ ಡಿಲೀಟ್ notice, 4000 ಪಡಿತರ ಕಾರ್ಡ್ದಾರರಿಗೆ notice. ಹೀಗೆ ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಎಲ್ಲಾ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಕಾರ್ಡ್ ಡಿಲೀಟ್ notice ಅಂಟಿಸಲಾಗಿದೆ. ಇದನ್ನು ನೋಡಿ ಒಂದು ಕ್ಷಣ ದಂಗಾದ ಜನಸಾಮಾನ್ಯರು, ಪಡಿತರ ಧಾನ್ಯ ಪಡೆಯಲು ಬಂದ ಸಾರ್ವಜನಿಕರು ಫುಲ್ ಶಾಕ್ಗೆ ಒಳಗಾಗಿದ್ರು. notice ಅನ್ನ ನೋಡಿ ಪಡಿತರ ಚೀಟಿದಾರರು ಆತಂಕಕ್ಕೆ ಒಳಗಾಗಿದ್ದಾರೆ. ನೆಲಮಂಗಲ ತಾಲೂಕಿನ ಎಲ್ಲಾ ನ್ಯಾಯಬೆಲೆ ಅಂಗಡಿಯಲ್ಲೂ ಪಡಿತರ ಕಾರ್ಡ್ ಪರಿಷ್ಕರಣೆ ಸಂಬಂಧ ಸುಮಾರು 4000 ಪಡಿತರ ಕಾರ್ಡ್ದಾರರಿಗೆ notice ನೀಡಲಾಗಿದೆ. ಆಹಾರ ಇಲಾಖೆಯ ಈ ಕಾರ್ಯಕ್ಕೆ ಸಾರ್ವಜನಿಕರಲ್ಲಿ ಆತಂಕ ಹೆಚ್ಚಾಗಿದೆ.
ಈಗ ತಂದೆ ತಾಯಿ ಊರಲ್ಲಿ ಇರ್ತಾರೆ, ಊರಲ್ಲಿ ವಾಸ ಇರ್ತಾರೆ. ಮಕ್ಕಳುಗಳು ಬೆಂಗಳೂರಲ್ಲಿ ಹೋಗಿ ಅವರು ಜೀವನ ಮಾಡ್ತಾ ಇರ್ತಾರೆ. ಅಲ್ಲಿ ಒಂದು ಯಾವುದೋ ಒಂದು ಕೆಲ್ಸಕ್ಕೆ ಹೋಗಿ ಒಂದು 25,000 30,000 ಸಂಬಳ ತಗೊಂತಾ ಇರ್ತಾರೆ. ಅವ್ರು ಏನೋ ಒಂದು ಲೋನ್, ವಾಹನಗಳ ಬಗ್ಗೆ, ವಾಹನಗಳು ಲೋನ್, ಕಾರ್ ಲೋನ್ಗೋ ಏನೋ ಒಂದು ವಿಚಾರಕ್ಕೆ, ಹೋಮ್ ಲೋನ್ಗೋ ಏನಕ್ಕೋ ಒಂದಕ್ಕೆ ಸಾಲ ಮಾಡಿರ್ತಾರೆ. ಅದಕ್ಕೆ IT requirement ಇರುತ್ತೆ, IT ಮಾಡಿಸಿರ್ತಾರೆ. ಅವ್ರದ್ದೆಲ್ಲ ಈಗ 1,20,000, 1,40,000 ಅನ್ನೋ ಇದರಲ್ಲಿ ಮಿತಿ ಮೀರಿದೆ ಅಂದ್ಬಿಟ್ಟು ಅವ್ರದ್ದೆಲ್ಲ IT ತೋರಿಸ್ಬಿಟ್ಟು ಅದೊಂದು ರೀಸನ್ ಕೊಟ್ಟು ಅದನ್ನ ಲಿಸ್ಟ್ ಮಾಡಿ ಅದು ರಿಜೆಕ್ಟ್ ಲಿಸ್ಟಲ್ಲಿ ಬಂದಿದೆ. ಅದರಿಂದ ಈ ಎಲ್ಲರೂ ರೇಷನ್ ತಗೊಳಕ್ ಹೋದಾಗ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ನಿಮ್ದು ಅಂತೇಳಿ ಅಲ್ಲಿ ಹೇಳ್ತಾ ಇರೋದ್ರಿಂದ ಎಲ್ಲರೂ ಸಖತ್ತು ಜನಗಳು ಆತಂಕಕ್ಕೊಳಗಾಗಿದ್ದಾರೆ.
ಇನ್ನು ಈ ಪಡಿತರ ನ್ಯಾಯಬೆಲೆ ಅಂಗಡಿಗಳ ನೋಟಿಸ್ನಲ್ಲಿ ವಾರ್ಷಿಕ 1,20,000 ಆದಾಯವಿರಬೇಕು. ಅದಕ್ಕಿಂತ ಹೆಚ್ಚು ಆದಾಯ ಇದ್ರೆ ವಾರ್ಷಿಕ ಆದಾಯ IT ಮಾಹಿತಿ ನೀಡುವಂತೆ ನೋಟಿಸ್ನಲ್ಲಿ ತಿಳಿಸಲಾಗಿದೆ. ಇದೇ ವಿಚಾರವಾಗಿ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಪ್ರತಿಕ್ರಿಯಿಸಿದ್ದು, ಇದು ರಾಜ್ಯ ಸರ್ಕಾರದಿಂದ ಬಂದಿರುವ ಆದೇಶ ಅಲ್ಲ, Kendra ಸರ್ಕಾರದಿಂದ ಪರಿಷ್ಕರಣೆ ಎಂದಿದ್ದಾರೆ. ನೆಲಮಂಗಲ ತಾಲೂಕಿನ ಸುಮಾರು 4000 ಕಾರ್ಡ್ದಾರರಿಗೆ notice ನೀಡಲಾಗಿದ್ದು, ನಾನು ಕೂಡ ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಯಾರು ವಂಚಿತರಾದರೂ, ಯಾರು ಫಲಾನುಭವಿಗಳು ಇದ್ದಾರೆ ಅವರ ಹೆಸರನ್ನ ಕೈಬಿಡದಂತೆ ಗಮನಕ್ಕೆ ತರಲಾಗುವುದು ಎಂದಿದ್ದಾರೆ.
ಯಾವುದೇ ಬಿಪಿಎಲ್ ಪಡಿತರ ಚೀಟಿಯ ಫಲಾನುಭವಿಗಳು ಯಾವುದೇ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಅಂದ್ರೆ, ಹಲವಾರು Kendra Sarkar ವಿಧಿಸಿರುವ ಮಾನದಂಡದ ಪ್ರಕಾರ ಅನಧಿಕೃತವಾಗಿ ಅರ್ಹರಲ್ದವರನ್ನ ಬಿಪಿಎಲ್ ಕಾರ್ಡ್ಗೆ ಅರ್ಹರಿದ್ದಾರೆ, ಅವ್ರನ್ನ ನೀವು ಪಟ್ಟಿ ಕೈ ಬಿಡಬೇಕು ಅಂತ Kendra Sarkar ಮಾಡಿರ್ತಕ್ಕಂತ ಪಟ್ಟಿಲಿ notice ಅನ್ನ ಕೊಟ್ಟಿದ್ದಾರೆ ವಿನಃ ಕೇಂದ್ರ ಸರ್ಕಾರದ ಆದೇಶದ ಪ್ರಕಾರ ಸರ್ಕಾರ notice ಕೊಡ್ತಕ್ಕಂತ ಕೆಲಸವನ್ನ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಮಾಡಿರುತ್ತೆ. ಆದ್ರೆ ಇದಕ್ಕೆ ನಾನೊಂದು ಸ್ಪಷ್ಟೀಕರಣವನ್ನ ಕೊಡ್ತೇನೆ. ಪಡಿತರ ಚೀಟಿದಾರರು ಯಾರಿದ್ದಾರೆ ಅವ್ರು ಯಾರಿಗೂ ಒಂದೇ ಒಂದು ಕಾರ್ಡ್ ಅನ್ನು ಸಹ ಕ್ಯಾನ್ಸಲ್ ಆಗಬಾರ್ದು ಅಂತ ಹೇಳಿ ನಾನು ಈಗಾಗಲೇ ಫುಡ್ ಅಂಡ್ ಸಿವಿಲ್ ಸರ್ವಿಸ್ ಅಧಿಕಾರಿಗಳಿಗೂ ನಾನು ಡಿಡಿ ಮತ್ತೆ ನಮ್ಮ ತಾಲೂಕಿನ ಅಧಿಕಾರಿಗಳಿಗೂ ಹೇಳಿದ್ದೀನಿ, ತಹಶೀಲ್ದಾರ್ ಅವ್ರಿಗೂ ಹೇಳಿದ್ದೀನಿ, ಜಿಲ್ಲಾಧಿಕಾರಿ ಅವ್ರಿಗೂ ಹೇಳಿದ್ದೀನಿ.
ಒಟ್ಟಾರೆ Anna Bhagya ಪಡಿತರ ಅಂಗಡಿಗಳ notice ಕಂಡ ಜನಸಾಮಾನ್ಯರು ಸರ್ಕಾರದ ನಡೆಗೆ ಆತಂಕಕ್ಕೆ ಒಳಗಾಗಿದ್ದಾರೆ. ಸರ್ಕಾರ ಏನ್ ಕ್ರಮ ಕೈಗೊಳ್ಳುತ್ತೆ ಅಂತ ಕುತೂಹಲದಿಂದ ಇದ್ದು, ಪಡಿತರ ಅನ್ನಕ್ಕೆ ಕ್ರಮಕ್ಕೆ ಮುಂದಾಗಿದೆಯೇ ಎಂಬ ಗೊಂದಲಕ್ಕೆ ಕಾರಣವಾಗಿದೆ.